Hi friends, welcome to Muddumari channel. ನಾನು ಸುಮಾರು. Mahabharata ಕ್ಕೆ ಸ್ವಾಗತ. ಕಾಲಗಣನೆಯ ಪ್ರಸಂಗ ಹಾಗೂ ಉತ್ತರೆ ಅಭಿಮನ್ಯುವಿನ ವಿವಾಹ ಮಹೋತ್ಸವ. ಅರ್ಜುನನು ಗೋಗ್ರಹಣದ ಸಮಯದಲ್ಲಿ ಯುದ್ಧ ಮಾಡಿದಾಗ ಕೌರವರಿಗೆ ಬಹಳ ಸಂತೋಷವಾಯಿತು. ಸಂಮೋಹನಾಸ್ತ್ರದಿಂದ ಎಲ್ಲರನ್ನೂ ಅಚೇತನಗೊಳಿಸಿದರು. ಅನಂತರ ಪಾಂಡವರೆಲ್ಲಿದ್ದಾರೆಂದು ತಿಳಿದ ಕಾರಣ ಕೌರವರಿಗೆ ಸಂತೋಷವಾಗಿತ್ತು. ಕೌರವರು ಹದಿಮೂರು ವರ್ಷ ಮುಗಿಯುವುದರೊಳಗೆ ಮತ್ತೆ ಪಾಂಡವರು ಕಂಡು ಬಂದಿದ್ದಾರೆ. ಅವರು ಮತ್ತೆ ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸಕ್ಕೆ ತೆರಳಬೇಕು ಎಂದು ಭೀಷ್ಮಾಚಾರ್ಯರಲ್ಲಿ ಕೇಳಿಕೊಂಡರು. ದುರ್ಯೋಧನನ ಮಾತಿಗೆ ಉಳಿದವರು ಬೆಂಬಲ ತೋರಿದಾಗ ಭೀಷ್ಮರು ವಿಚಾರ ವಿನಿಮಯ ನಡೆಸಿದರು. ಸರಿಯಾಗಿ ಆಲೋಚಿಸಿ ಕಾಲಗಣನೆ ಮಾಡಲು ಶಿಷ್ಟಮಂಡಳಿಯು ಸಭೆ ಸೇರಿತು. ಸಭೆಯಲ್ಲಿದ್ದ ವಿದುರನು, ಸಭಾ ಸದಸ್ಯರೇ, ವನವಾಸ ಮತ್ತು ಅಜ್ಞಾತವಾಸಗಳ ನಿರ್ಣಯವನ್ನು ಮಾಡುವಾಗ ಚಂದ್ರಮಾನ ವರ್ಷವನ್ನು ಪರಿಗಣಿಸಲಾಗಿದೆಯೋ ಅಥವಾ ಸೌರಮಾನ ವರ್ಷವನ್ನು ನಿರ್ಧರಿಸಲಾಗಿದೆಯೋ ಹೇಳಿ ಎಂದು ಕುರುರಾಯನನ್ನು ಕೇಳಿದರು. ಏಕೆಂದರೆ ಸೌರಮಾನ ಮತ್ತು ಚಂದ್ರಮಾನ ವರ್ಷಗಳಿಗೆ ಹದಿನಾಲ್ಕು ದಿನದ ಅಂತರವಿರುತ್ತದೆ. ಹದಿಮೂರು ವರ್ಷಗಳ ಲೆಕ್ಕಾಚಾರದಂತೆ ಸುಮಾರು ಆರು ತಿಂಗಳ ಅಂತರವಾಗುವುದು. ಒಂದು ತಿಂಗಳಿಗೆ ಮೂವತ್ತು ದಿನದಂತೆ ಲೆಕ್ಕ ಹಾಕಿದರೂ ಹದಿಮೂರು ವರ್ಷ ಕಳೆದು ಎರಡು ತಿಂಗಳು ಕಳೆದಿದೆ. ಅರ್ಜುನನು ಯುದ್ಧ ಮಾಡಿದ ದಿನದ ಹಿಂದಿನ ದಿನಕ್ಕೆ ಹದಿಮೂರು ವರ್ಷ ಮುಗಿದಿರುವುದು. ಈಗ ಪಾಂಡವರು ಪ್ರತ್ಯಕ್ಷರಾದರೂ ಅವರ ಮೇಲೆ ಆರೋಪ ಮಾಡುವಂತಿಲ್ಲ. ಸುಮ್ಮನೆ ಬೇರೆಯವರ ಮಾತನ್ನು ಕೇಳಿ ಕೆಡಬೇಡಿರಿ ಎಂದು ವಿದುರನು ಹೇಳಿದಾಗ ಯಾರೂ ಆಕ್ಷೇಪವೆತ್ತಲಿಲ್ಲ. ಕೌರವರಿಗೆ ಭಾರೀ ನಿರಾಸೆ ಉಂಟಾಯಿತು. ಮೊದಲೇ ಎಲ್ಲವನ್ನು ನಿರ್ಣಯ ಮಾಡಬೇಕಿತ್ತು, ಈಗೇನು ಮಾಡುವುದೆಂದು ಕೌರವರಲ್ಲಿ ಗೊಂದಲ ಉಂಟಾಯಿತು. ಶಿಷ್ಟಮಂಡಳಿಯು ಪಾಂಡವರ ವನವಾಸ ಅಜ್ಞಾತವಾಸಗಳು ಮುಗಿದವೆಂದು ತೀರ್ಮಾನಿಸಿದರು. ವಿರಾಟರಾಜನು ಧರ್ಮರಾಜ, ಭೀಮ, ಅರ್ಜುನ, ನಕುಲ ಸಹದೇವ ಮತ್ತು ದ್ರೌಪದಿಯರನ್ನು ಅತ್ಯಂತ ಗೌರವದಿಂದ ಕಂಡನು. ನಾವು ಇಂದಿನವರೆಗೆ ಅಪರಿಚಿತರಾಗಿದ್ದೆವು, ಆದರೆ ಇಂದು ಅತ್ಯಂತ ಆಪ್ತರೆನಿಸಿದ್ದೇವೆ. ಈಗ ನಾನು ಈ ಸಂಬಂಧವನ್ನು ಇನ್ನಷ್ಟು ದೃಢಪಡಿಸಲು ಬಯಸಿದ್ದೇನೆ. ನನ್ನ ಮಗಳಾದ ಉತ್ತರೆಯನ್ನು ಅರ್ಜುನನಿಗೆ ಕೊಟ್ಟು ಮದುವೆ ಮಾಡಲು ಬಯಸಿದ್ದೇನೆ. ಧರ್ಮರಾಜ ಚಕ್ರವರ್ತಿಯೇ, ಈ ವಿಷಯವಾಗಿ ತಮ್ಮ ಒಪ್ಪಿಗೆಯನ್ನು ಪಡೆಯ ಬಯಸಿದ್ದೇನೆ ಎಂದು ವಿರಾಟರಾಜನು ತನ್ನಾಶಯವನ್ನು ತಿಳಿಸಿದನು. ಧರ್ಮರಾಜನು ಅರ್ಜುನನ ಮುಖ ನೋಡಿದನು. ಆಗ ಅರ್ಜುನನು, ಮಹಾರಾಜನೇ, ನಿನ್ನ ಮಗಳನ್ನು ನಾನು ನನ್ನ ಸೊಸೆಯಾಗಿ ಪರಿಗ್ರಹಿಸುತ್ತೇನೆ. ಮತ್ಸ್ಯ ಹಾಗೂ ಭಾರತ ಕುಲಗಳ ಸಂಬಂಧವು ಯುಕ್ತವಾದದ್ದಾಗಿದೆ ಎಂದನು.
ಅದೇಕೆ ನೀನೇ ಪರಿಗ್ರಹಿಸುವುದಿಲ್ಲ ಎಂದು ವಿರಾಟನು ಕೇಳಲು ಅರ್ಜುನನು, ಮಹಾರಾಜ, ನಾನು ಅಂತಃಪುರದಲ್ಲಿದ್ದು ಸದಾ ನಿನ್ನ ಮಗಳನ್ನು ನೋಡುತ್ತಿದ್ದೆ. ಅವಳು ನನ್ನನ್ನು ಏಕಾಂತವಾಗಿಯಾಗಲಿ ಪ್ರಕಾಶವಾಗಿಯಾಗಲಿ ಯಾವಾಗಲೂ ತಂದೆಯಂತೆ ವಿಶ್ವಾಸದಿಂದ ಕಾಣುತ್ತಿದ್ದಳು. ಅಲ್ಲದೆ ಗಾಯನ ನರ್ತನಗಳಲ್ಲಿ ನಾನು ಆಕೆಗೆ ಗುರುವಿನಂತೆ ಪೂಜ್ಯನೂ ಪ್ರೀತಿಪಾತ್ರನೂ ಆಗಿದ್ದೆ. ಒಂದು ವರ್ಷದಿಂದ ನಾನು ಅವಳ ಜೊತೆಯಲ್ಲಿ ಇದ್ದು ಈಗ ಮದುವೆ ಮಾಡಿಕೊಂಡರೆ ಜನರು ಇಲ್ಲದ್ದನ್ನು ಏನಾದರೂ ಶಂಕಿಸುತ್ತಾರೆ. ನಾನು ಶುದ್ಧನೂ ಜಿತೇಂದ್ರಿಯನೂ ದಾಂತನೂ ಆಗಿದ್ದೇನೆ. ಅವಳು ಶುದ್ಧಳಾಗಿರುವಂತೆ ನೋಡಿಕೊಂಡಿದ್ದೇನೆ. ನಾನು ಹೇಳಿದಂತೆ ನಡೆಸಿದರೆ ಸೊಸೆಗಾಗಲಿ ಮಗಳಿಗಾಗಲಿ ಮಗನಿಗಾಗಲಿ ತಂದೆಗಾಗಲಿ ಯಾರಿಗೂ ಯಾವ ವಿಧವಾದ ಸಂದೇಹಕ್ಕೂ ಅವಕಾಶವಿರುವುದಿಲ್ಲ. ಎಲ್ಲವೂ ನಿರ್ಮಲವಾಗಿರುತ್ತದೆ. ಆದ್ದರಿಂದ ನಿನ್ನ ಮಗಳನ್ನು ನನ್ನ ಸೊಸೆಯಾಗಿ ಮಾಡಿಕೊಳ್ಳಬೇ ಮಾಡಿಕೊಳ್ಳುತ್ತೇನೆ. ನನ್ನ ಮಗನಾದ ಅಭಿಮನ್ಯುವು ವಾಸುದೇವನ ಸೋದರಳಿಯ, ಸಾಕ್ಷಾತ್ ದೇವಕುಮಾರನಂಥವನು, ಶ್ರೀಕೃಷ್ಣನಿಗೆ ಅಚ್ಚುಮೆಚ್ಚಿನವನು, ಬಾಲ್ಯದಲ್ಲಿಯೇ ಅಸ್ತ್ರಕೋವಿದನಾದವನು. ಅವನು ನಿನಗೆ ತಕ್ಕ ಅಳಿಯನಾಗುತ್ತಾನೆ, ನಿನ್ನ ಮಗಳಿಗೆ ತಕ್ಕ ಗಂಡ ಎಂದನು. ವಿರಾಟನು ಈ ಮಾತು ಧರ್ಮನಿರತನು, ಜ್ಞಾನವಂತನು, ಕುರುಶ್ರೇಷ್ಠನೂ ಆದ ಧನಂಜಯನಿಗೆ ಸದೃಶವಾದದ್ದೇ. ಪಾರ್ಥ, ಯಾವುದು ನಡೆಸುವುದಕ್ಕೆ ಯೋಗ್ಯವೆಂದು ನೀನು ತಿಳಿಯುತ್ತೀಯೋ ಅದನ್ನು ಶೀಘ್ರವಾಗಿ ನಡೆಸು. ಅರ್ಜುನನು ನನ್ನ ಬೀಗನಾದರೆ ನನ್ನ ಇಷ್ಟಾರ್ಥಗಳೆಲ್ಲ ಸಮೃದ್ಧಿಯಾಗಿ ನೆರವೇರಿದಂತಾಯಿತು ಎಂದು ಹೇಳಿದನು. ಹೀಗೆ ಅವರಿಬ್ಬರೂ ಒಮ್ಮತಕ್ಕೆ ಬಂದರು. ಈ ವೃತ್ತಾಂತವನ್ನೆಲ್ಲ ವಿರಾಟನು ಯುಧಿಷ್ಠಿರನು ತಮ್ಮ ಇಷ್ಟಮಿತ್ರರಿಗೂ ವಾಸುದೇವನಿಗೂ ಹೇಳಿ ಕಳುಹಿಸಿದರು. ಹೀಗೆ ಹದಿಮೂರನೆಯ ವರ್ಷ ಮುಗಿದ ಮೇಲೆ ಪಂಚಪಾಂಡವರು ವಿರಾಟನಿಗೆ ಸೇರಿದ್ದ ಉಪಪ್ಲವ್ಯ ಎಂಬ ನಗರದಲ್ಲಿ ಹೋಗಿ ವಾಸಿಸುತ್ತಿದ್ದರು. ಅವರನ್ನು ನೋಡಲು ಅಲ್ಲಿಗೆ ಕಾಶಿರಾಜ, ಶೈಬ್ಯ, ದ್ರುಪದ ಮುಂತಾದ ಶಸ್ತ್ರಾಸ್ತ್ರ ಸಂಪನ್ನರಾದ ಅಕ್ಷೋಹಿಣಿ ರಾಜರೆಲ್ಲರೂ ಬಂದರು. ವಿರಾಟನು ಅವರೆಲ್ಲರನ್ನು ಆಧರಿಸಿ ಕಳುಹಿಸಿಕೊಟ್ಟನು. ಅನಂತರ ವಾಸುದೇವ, ಬಲರಾಮ, ಕೃತವರ್ಮ, ಸಾತ್ಯಕಿ, ಅಕ್ರೂರ, ಸಾಂಬ ಮುಂತಾದವರು ಅಭಿಮನ್ಯುವನ್ನು ಸುಭದ್ರೆಯನ್ನು ಕರೆದುಕೊಂಡು ಬಂದರು. ಅವರ ಹಿಂದೆ ಹತ್ತು ಸಾವಿರ ಆನೆ, ಒಂದು ಲಕ್ಷ ಕುದುರೆ, ಒಂದು ಅರ್ಬುದ ರಥಗಳು, ಒಂದು ನಿಖರ್ವ ಪದಾತಿಗಳು ಬಂದವು. ಅನೇಕ ಭೋಜರು ಬಂದರು. ಶ್ರೀಕೃಷ್ಣನು ಪಾಂಡವರೊಬ್ಬೊಬ್ಬರಿಗೂ ಸ್ತ್ರೀವಸ್ತ್ರ ರತ್ನಾದಿಗಳನ್ನು ಉಡುಗೊರೆ ಕೊಟ್ಟನು. ಅನಂತರ ವಿಧಿಗನುಸಾರವಾಗಿ ವಿವಾಹ ನಡೆಯಿತು. ಮತ್ಸ್ಯರಾಜನ ಮನೆಯಲ್ಲಿ ಶಂಖಗಳು ಭೇರಿಗಳು ಮೊಳಗಿದವು.
ವಂದಿಮಾಗಧರು ಸ್ತುತಿ ಮಾಡುತ್ತಾ ಬಂದವರೆಲ್ಲರನ್ನು ಸಂತೋಷಪಡಿಸುತ್ತಿದ್ದರು. ಮತ್ಸ್ಯರಾಜನ ಅಂತಃಪುರಕ್ಕೆ ಸೇರಿದ್ದ ಸುಂದರಿಯರಾದ ಸ್ತ್ರೀಯರು ರತ್ನಾಭರಣ ಭೂಷಿತೆಯರಾಗಿ ಸುದೇಷ್ಣೆಯನ್ನು ಮುಂದು ಮಾಡಿಕೊಂಡು ಬಂದರು. ದ್ರೌಪದಿಯು ರೂಪಲಾವಣ್ಯಗಳಲ್ಲಿ ಅವರೆಲ್ಲರನ್ನು ಮೀರಿಸಿದ್ದಳು. ಅವರು ರಾಜಪುತ್ರಿಯಾದ ಉತ್ತರೆಯನ್ನು ಅಲಂಕರಿಸಿ ವೈಭವದಿಂದ ಕರೆದುಕೊಂಡು ಬರಲು ಅರ್ಜುನನು ಅವಳನ್ನು ತನ್ನ ಮಗನಿಗಾಗಿ ಸ್ವೀಕರಿಸಿದನು. ಮಹಾರಾಜನಾದ ಯುಧಿಷ್ಠಿರನು ದೇವೇಂದ್ರನಂತೆ ಶೋಭಿಸುತ್ತಾ ಹೆಣ್ಣನ್ನು ಒಪ್ಪಿಸಿಕೊಂಡನು. ಶ್ರೀಕೃಷ್ಣನನ್ನು ಮುಂದಿಟ್ಟುಕೊಂಡು ಅಭಿಮನ್ಯುವಿಗೆ ಮದುವೆ ಮಾಡಿಸಿ ಅವನಿಗೆ ವಾಯುವೇಗವುಳ್ಳ ಏಳು ಸಾವಿರ ಕುದುರೆಗಳನ್ನು, ಇನ್ನೂರು ಆನೆಗಳನ್ನು, ಬಹುಧನವನ್ನು ಕೊಟ್ಟರು. ಈ ರೀತಿಯಲ್ಲಿ ಸಕಲ ಪರಿವಾರ ಸಮೇತರಾಗಿ ಪಾಂಡವರು ವಿರಾಟ ನಗರದಲ್ಲಿ ಅಭಿಮನ್ಯು ಉತ್ತರೆಯರ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡರು. ಅನೇಕ ದಿನಗಳವರೆಗೆ ಸಂಭ್ರಮದಿಂದ ಕಾಲ ಕಳೆದರು. ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ವಿರಾಟ ಪರ್ವ ಮುಕ್ತಾಯವಾಗುತ್ತದೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.